COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ದರ್ಶನ್ ಅವರ ಮುಡಿ ರಹಸ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕಳೆದ ಹದಿನಾಲ್ಕನೇ ತಾರೀಕಿನಂದು ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಹೋಗ್ಬೇಕಾದ್ರೆ ದರ್ಶನ್ ಅವರು ತಲೆಗೆ ಟೋಪಿ ಹಾಗೆ ಮುಖಕ್ಕೆ ಮಾಸ್ಕ್ ಅನ್ನು ಧರಿಸಿ ಹೋಗಿದ್ರು. ಎಲ್ಲರೂ ಕೂಡ ಒಂದು ಅನುಮಾನ ಕಾಡಿತ್ತು, ದರ್ಶನ್ ಅವರು ಈ ಅವತಾರದಲ್ಲಿ ಹೋಗೋದಕ್ಕೆ ಕಾರಣ ಏನು ಅಂತ. ಆದರೆ ದರ್ಶನ್ ಅವರ ಫೋಟೋ ಒಂದು ವೈರಲ್ ಆಯಿತು ನೋಡಿ, ತಲೆ ಕೂದಲಿಲ್ಲದೆ ಗಡ್ಡ ಮೀಸೆ ಇಲ್ಲದಂತಹ ಫೋಟೋ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಈ ಫೋಟೋವನ್ನ ಕಂಡಂತಹ ಒಂದಿಷ್ಟು ಅಭಿಮಾನಿಗಳಲ್ಲಿ, ಒಂದಿಷ್ಟು ಜನರಲ್ಲಿ ಒಂದು ಪ್ರಶ್ನೆ ಕಾಡಿತ್ತು, ದರ್ಶನ್ ಅವರು ಈ ಅವತಾರದಲ್ಲಿ ಕಾಣೋದಕ್ಕೆ ಕಾರಣ ಏನು? ದರ್ಶನ್ ಅವರು ದೇವರಿಗೆ ಮುಡಿ ಏನಾದರೂ ಕೊಟ್ಟಿದ್ರಾ? ದರ್ಶನ್ ಅವರಿಗೆ ಜೈಲಿಗೆ ಹೋಗುವಂತಹ ಸುಳಿವು ಮೊದಲೇ ಇತ್ತ? ಹೀಗೆ ಒಂದಿಷ್ಟು ಪ್ರಶ್ನೆಗಳು ಹಲವರಿಗೆ ಕಾಡಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹೈಕೋರ್ಟ್ ನೀಡಿದಂತಹ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿತ್ತು. ಹೀಗಾಗಿ ದರ್ಶನ್ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅವರ ನಿವಾಸಕ್ಕೆ ಪೊಲೀಸರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ದರ್ಶನ್ ಅವರು ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ಒಳಗಡೆ ಹೋಗಿ ಸ್ವತಃ ಅವರೇ ಕ್ಲೀನ್ ಶೇವನ್ನ ಮಾಡಿಕೊಂಡು ಜೊತೆಗೆ ಕೂದಲನ್ನ ಬೋಳಿಸಿಕೊಂಡು ಪೊಲೀಸರಿಗೆ ಶರಣಾಗತಿಯಾದರು ಅನ್ನುವ ಮಾಹಿತಿ ಇದೆ. ಈ ಮೂಲಕ ದರ್ಶನ್ ಅವರು ಯಾವ ದೇವರಿಗೂ ಕೂಡ ಮುಡಿಯನ್ನ ಅರ್ಪಿಸಿಲ್ಲ, ಬದಲಾಗಿ ಅವರೇ ತಮ್ಮ ಕೂದಲನ್ನ ಕತ್ತರಿಸಿಕೊಂಡ್ರು, ಅವರೇ ತಮ್ಮ ಗಡ್ಡಕ್ಕೆ ಕತ್ತರಿಯನ್ನ ಹಾಕಿಕೊಂಡ್ರು ಅನ್ನುವ ಮಾಹಿತಿ ಹೊರಬಿದ್ದಿದೆ. ಕಾರಣ ಏನಂತ ಹೇಳಿದ್ರೆ, ಜೈಲಿಗೆ ಹೋದ್ಮೇಲೆ ಕೂದಲು ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ಜೊತೆಗೆ ಪ್ರಸ್ತುತ ದರ್ಶನ್ ಅವರಿಗೆ ಯಾವುದೇ ರೀತಿಯಾದಂತಹ ಹೈಫೈ ಸೌಲಭ್ಯಗಳು ಇಲ್ಲ. ಕೇವಲ ಸಾಮಾನ್ಯ ಕೈದಿ ಯಾವ ರೀತಿ ಜೈಲಿನಲ್ಲಿರ್ತಾರೋ ಅದೇ ರೀತಿಯಾದಂತಹ ಅದೇ ಸೌಲಭ್ಯವನ್ನ ದರ್ಶನ್ ಅವರಿಗೆ ನೀಡಲಾಗುತ್ತೆ. ಹೀಗಾಗಿ ಇವೆಲ್ಲವನ್ನ ಅರಿತುಕೊಂಡಂಥ ದರ್ಶನ್ ಅವರು ಜೈಲಿಗೆ ಹೋಗುವ ಮೊದಲು ತನ್ನ ಕೂದಲು ಹಾಗೆ ಗಡ್ಡಕ್ಕೆ ಅವರೇ ಕತ್ತರಿ ಪ್ರಯೋಗ ಮಾಡಿದ್ದಾರೆ. ಏನೋ ಈ ಒಂದು ಫೋಟೋ ವೈರಲ್ ಆಗೋದಕ್ಕೆ ಕಾರಣ ಏನು ಅಂತ ನೀವು ಕೇಳ್ಬೋದು. ಇದು ದರ್ಶನ್ ಅವರು ಜೈಲಿಗೆ ಹೋಗೋದಕ್ಕೂ ಮೊದಲು ದಾಖಲಾತಿಗೆ ತೆಗೆದಂಥ ಫೋಟೋ. ಈ ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇನ್ನು ದರ್ಶನ್ ಅವರು ಮೊದಲೇ ಯಾಕೆ ಕೂದಲನ್ನು ಕತ್ತರಿಸಿಕೊಳ್ಳಿಲ್ಲ ಅಂತ ನೀವು ಕೇಳ್ಬೋದು. ಆದರೆ ದರ್ಶನ್ ಅವರಿಗೆ ಈ ಜಾಮೀನು ರದ್ದು ಆಗುವಂತಹ ಯಾವುದೇ ಸೂಚನೆ ಇರಲಿಲ್ಲ. ಇದು ದರ್ಶನ್ ಅವರಿಗೆ ಆಘಾತವನ್ನು ಉಂಟು ಮಾಡಿತ್ತು. ತುಂಬಾನೇ ವಿಶ್ವಾಸದಲ್ಲಿದ್ದರು ಜಾಮೀನು ಮುಂದುವರಿಯುತ್ತೆ ಅಂತ. ಆದರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನೀಡಿದಂಥ ಜಾಮೀನನ್ನ ರದ್ದು ಮಾಡಿ ದರ್ಶನ್ ಅವರನ್ನ ಬಂಧಿಸುವಂತೆ ಆದೇಶ ನೀಡಿತ್ತು. ಇದು ದರ್ಶನ್ ಅವರಿಗೆ ಆಘಾತವನ್ನ ಉಂಟು ಮಾಡಿತ್ತು. ಹೀಗಾಗಿ ದರ್ಶನ್ ಅವರು ಬಂಧನಕ್ಕೂ ಮೊದಲು ಸ್ನಾನಕ್ಕೆಂದು ತೆರಳಿ ತಮ್ಮ ಕೂದಲು ಹಾಗೆ ತಮ್ಮ ಗಡ್ಡಕ್ಕೆ ಅವರೇ ಕತ್ತರಿ ಪ್ರಯೋಗ ಮಾಡಿ ಬಳಿಕ ಪೊಲೀಸರಿಗೆ ಶರಣಾಗತಿಯಾದರು. ನಮಸ್ಕಾರ.